ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬರ್ತಾ ಇದಾವೆ. ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ಹಲವು ಕಂಪನಿಗಳು ತಮ್ಮ ಕ್ಯೂ ತ್ರೀ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ. ಅವುಗಳ ಹೈಲೈಟ್ಸ್ ಅನ್ನು ಕೂಡ ನಾವು ನೋಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಮೊದಲಿಗೆ ಎಂ ಟಿ ಎನ್ ಎಲ್ ನ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಯಾಕೆಂತಂದ್ರೆ ಇವತ್ತು ಎಂ ಟಿ ಎನ್ ಎಲ್ ಅಲ್ಲಿ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂತಹ ಸಂದರ್ಭದಲ್ಲಿ ಪ್ರಶ್ನೆಗಳು ಸಾಮಾನ್ಯವಾಗಿ ಬರ್ತವೆ. ಅದರ ಹಿಂದಿನ ಕಾರಣ ಏನು, ಇವತ್ತು ಈ ರೀತಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋದಾದ್ರೆ, ಗೆಳೆಯರೆ ನೋಡಬಹುದು, M T N L shares rally nineteen percent as government clears rupees sixteen thousand crore asset monetisation. Asset monetisation ಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ನಿರ್ಧಾರವನ್ನು ತಗೊಂಡಿದೆ. ಎಸ್ಪೆಷಲಿ ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ನೋಡಬಹುದು. According to C N B C Awaaz, ಅಂದ್ರೆ ಈ ಕಂಪನಿ ಡೆಟ್ ರಿಡನ್ ಕಂಪನಿ, ಅಂದ್ರೆ ಸಾಲದಿಂದ ಅಥವಾ ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ ಕಂಪನಿ. ಈ ಕಂಪನಿ ಸ್ಟ್ರಗಲ್ ಮಾಡ್ತಾ ಇದೆ ಡೆಟ್ ರೀಪೇಮೆಂಟ್ ಗೆ ಸಂಬಂಧಪಟ್ಟಂತೆ. ಹಲವು ಸಲ ನ್ಯೂಸ್ಗಳು ಬಂದಿದೆ, ರೀಪೇಮೆಂಟ್ ಶೆಡ್ಯೂಲ್ ಏನಿತ್ತು ಅದನ್ನ ಮಿಸ್ ಮಾಡಿದೆ ಅಂತ. ಹಾಗಾಗಿ ಈಗ company operations B S N L ಗೆ ಟ್ರಾನ್ಸ್ಫರ್ ಆಗಿದೆ. ಯಾವಾಗಿಂದ ಅಂತ ನೀವು ಇಲ್ಲಿ ನೋಡಬಹುದು, ಜನವರಿ ಫಸ್ಟ್ ಇಂದ ಬಿ ಎಸ್ ಎನ್ ಎಲ್ ಗೆ ಟ್ರಾನ್ಸ್ಫರ್ ಆಗಿದೆ. ನೋಡೋದು, M T N L operations merged into Bharat Sanchar Nigam Limited on January first twenty twenty five. ಇದು ಬರೀ ಕಂಪನಿಯ ಆಪರೇಷನ್ಸ್ ಅಷ್ಟೇ. ಕಂಪನಿ ಮರ್ಜ್ ಆದ ತಕ್ಷಣ ಬಿ ಎಸ್ ಎನ್ ಎಲ್ ನಿಂದ ಇದಕ್ಕೆ ಬೆನಿಫಿಟ್ ಆಗುತ್ತೆ ಅಂತಲ್ಲ. ಯಾಕೆಂತಂದ್ರೆ ಇದು ಬಿ ಎಸ್ ಎನ್ ಎಲ್ ನ ಒಂದು ಸಬ್ಸಿಡಿಯರಿ ಆಗಿತ್ತು ಅಷ್ಟೇ. B S N L M T N L ನ ಸಬ್ಸಿಡಿಯರಿ ಅಲ್ಲ, M T N L B S N L ನ ಸಬ್ಸಿಡಿಯರಿ ಆಗಿತ್ತು. ಹಾಗಾಗಿ ಬಿ ಎಸ್ ಎನ್ ಎಲ್ ನಿಂದ ಈ ಸ್ಟಾಕ್ ಭರ್ಜರಿ ಲಾಭ ಕೊಟ್ಬಿಡುತ್ತೆ ಅಂತ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಖಂಡಿತ ಅದಾಗೋದಿಲ್ಲ, ಆ ರೀತಿ ಅಲ್ಲ. ಯಾಕಂದ್ರೆ ಇದು ಬಿ ಎಸ್ ಎನ್ ಎಲ್ ನ ಒಂದು ಭಾಗ ಆಗಿದ್ದಂತಹ ಕಂಪನಿ ಅಷ್ಟೇ. ಈಗ ಸರ್ಕಾರ ಏನು ನಿರ್ಧಾರವನ್ನು ತಗೊಂಡಿದೆ ಅಂತಂದ್ರೆ, ಕಂಪನಿ ಅಸೆಟ್ಸ್ ಏನಿದೆ, ಅಸೆಟ್ಸ್ ಅನ್ನ ಮಾರಾಟ ಮಾಡಿ ಬರುವಂತ ಹಣದಿಂದ ಕಂಪನಿಯ ಸಾಲವನ್ನ ತೀರಿಸಲಿಕ್ಕೆ ಅನುಮತಿಯನ್ನ ಕೊಟ್ಟಿದೆ ಅನ್ನುವಂಥದ್ದು ನ್ಯೂಸ್ ಇದು. ಇದು according to C N B C Awaaz report, ಸರ್ಕಾರದಿಂದ ಬಂದಿರುವಂತಹ ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ. ಬಟ್ ಇಲ್ಲಿ C N B C Awaaz, Telecom Minister Jyotiraditya Scindia confirmed that M T N L operation merged into Bharat Sanchar Nigam Limited ಅಂತ ಹೇಳಿದ್ದಾರೆ. ಅವರೇ ಕನ್ಫರ್ಮ್ ಮಾಡಿದ್ದಾರೆ ಅಂತ ಹೇಳಿದೆ ರಿಪೋರ್ಟ್. ಹಾಗೆ ಇದು ನೋಡಬಹುದು, the government had approved the monetisation of the company's assets worth rupees sixteen thousand crore, paving the way for debt repayment and operational restructuring. ಬರುವಂತ ಹಣ ಏನಿದೆ, ಕಂಪನಿ ಅಸೆಟ್ಸ್ ಅನ್ನ ಮಾರಾಟ ಮಾಡಿ ಅದರಿಂದ ಸಾಲವನ್ನ ರೀಪೇ ಮಾಡಿ ಆಪರೇಷನಲ್ ರೀಸ್ಟ್ರಕ್ಚರಿಂಗ್ ಮಾಡೋಕೆ ಅನುಮತಿಯನ್ನ ಕೊಟ್ಟಿದೆ ಅನ್ನುವಂತ ಸುದ್ದಿ. ಹಾಗಾಗಿ ಈ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಕಂಪನಿಯ ಬಗ್ಗೆ ಸ್ಟಡಿ ಮಾಡಿ. ಇಲ್ಲಿ ನೋಡಬಹುದು, as of August thirty twenty twenty four, the company's total debt stood at Thirty one thousand nine forty four crore, ಮೂವತ್ತೊಂದು ಸಾವಿರದ ಒಂಬೈನೂರ ನಲವತ್ನಾಲ್ಕು ಕೋಟಿ ಸಾಲ ಇದೆ as of thirty August twenty twenty four. ಈಗ ಸರ್ಕಾರ ಅನುಮತಿ ಕೊಟ್ಟಿರೋದು ಹದಿನಾರು ಸಾವಿರ ಕೋಟಿ ವರ್ತ್ ಆಫ್ ಅಸೆಟ್ಸ್ ಅನ್ನ ಮಾರಾಟ ಮಾಡ್ಲಿಕ್ಕೆ ಅಷ್ಟೇ. ಇನ್ನು ಆಲ್ಮೋಸ್ಟ್ ಹದಿನೈದು ಸಾವಿರ ಕೋಟಿ ಸಾಲ ಇರುತ್ತೆ ಅಥವಾ ಹದಿನಾರು ಸಾವಿರ ಕೋಟಿನೇ ಸಾಲ ಇರುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ನಿಯರ್ಲಿ ಮೂವತ್ತೆರಡು ಸಾವಿರ ಕೋಟಿ ಸಾಲ ಇದೆ. ಜೊತೆಗೆ ಕಂಪನಿಯ ಬಿಸ್ನೆಸ್ ಕೂಡ ಅಷ್ಟೇನು ಚೆನ್ನಾಗಿ ನಡೀತಿಲ್ಲ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡೋದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂರ್ ಸಾವಿರದ ನಾನೂರು ಕೋಟಿ ಇದ್ದಂತ ಕಂಪನಿಯ ರೆವಿನ್ಯೂ ಗ್ರಾಜುಯಲ್ ಆಗಿ ಕಡಿಮೆ ಆಗ್ತಾ ಬಂದು ಈಗ ನೋಡ್ಬೋದು ಬರೀ ಏಳ್ನೂರ ಐವತ್ತೊಂಬತ್ತು ಕೋಟಿಗೆ ಬಂದಿದೆ ಟಿ ಟಿ ಎಂ ಅಲ್ಲಿ. ಕಂಟಿನ್ಯೂಸ್ ಡೌನ್ ಆಗ್ತಾನೆ ಇದೆ. ಇನ್ನು ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ನೋಡ್ಬೋದು ಎರಡ್ ಸಾವಿರದ ಒಂಬೈನೂರು ಕೋಟಿ, ಮೂರ್ ಸಾವಿರದ ಮುನ್ನೂರು ಕೋಟಿ, ಮೂರ್ ಸಾವಿರದ ಆರ್ನೂರು ಕೋಟಿ, ಎರಡ್ ಸಾವಿರದ ಆರ್ನೂರು, ಎರಡ್ ಸಾವಿರದ ಒಂಬೈನೂರು, ಮೂರ್ ಸಾವಿರದ ಇನ್ನೂರು, ಮೂರ್ ಸಾವಿರದ ಇನ್ನೂರು, ಎಷ್ಟು ಕೋಟಿ ಲಾಸ್ ಅಲ್ಲಿದೆ, ನೆಟ್ ಲಾಸ್ ಅಲ್ಲಿ ಇದೆ ಕಂಪನಿ. ಎಷ್ಟು ಲಾಸ್ ಅಲ್ಲಿರುವಂತಹ ಕಂಪನಿಯನ್ನ ನಾವು ಇವತ್ತು ರ್ಯಾಲಿ ಬಂತು ಅಂತ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ದೊಡ್ಡ ಮಟ್ಟದ ಲಾಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಹಿಂದೆ ಕೂಡ ಇದೇ ರೀತಿ ರ್ಯಾಲಿ ಬಂದು ಸುಮಾರು ಜನ ತಗಲಾಕೊಂಡಿರುವಂತ ಇನ್ವೆಸ್ಟರ್ಸ್ ಇದ್ದಾರೆ ಅಂತ ಯಾರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಬೇರೆಯವ್ರಿಗೂ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ ಇಂದ ಪಾಠ ಕಲ್ತಂಗಾಗುತ್ತೆ. ಸೊ ಎಷ್ಟು ನಿಮ್ಮ ಇನ್ವೆಸ್ಟ್ಮೆಂಟ್ ಇಲ್ಲಿ ತಗಲಾಕೊಂಡು ಲಾಸ್ ಆಗಿದೆ ಅನ್ನೋದನ್ನ ಮೆನ್ಷನ್ ಮಾಡಿ, ಇನ್ ಕೇಸ್ ಯಾರಾದ್ರೂ ತಗಲಾಕೊಂಡಿದ್ರೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಐವತ್ತಾರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಏನ್ ಸಮಸ್ಯೆ ಇಲ್ಲ. ಬಟ್ ಕಂಪನಿಯ ಸಮಸ್ಯೆ ಇರೋದು ಕಂಪನಿಯ ಬಿಸ್ನೆಸ್ ಅಲ್ಲಿ. ಬಿಸ್ನೆಸ್ ನಡೀತಾ ಇಲ್ಲ ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ ಯಾವಾಗ ಹಿಂದೆ ರ್ಯಾಲಿ ಬಂತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟ್ ಇದ್ದವರು ಮೂವತ್ತು ಪರ್ಸೆಂಟ್ ಹೋಗಿದೆ ರಿಟೇಲ್ ಇನ್ವೆಸ್ಟರ್ಸ್. ಜೊತೆಗೆ ನೋಡೋದು ಬರೀ ಒಂದ್ ಲಕ್ಷ ತೊಂಬತ್ತೆರಡು ಸಾವಿರ ಜನ ಶೇರ್ ಹೋಲ್ಡರ್ಸ್ ಇದ್ರು ಈ ಹಿಂದೆ, ಈಗ ನಾಲ್ಕು ಲಕ್ಷದ ನಲ್ವತ್ತೊಂದು ಸಾವಿರ ಆಗಿದ್ದಾರೆ. ಎಷ್ಟು ಜನ ಬೈ ಮಾಡಿದ್ದಾರೆ ಅಂತ ನೋಡ್ಬೋದು. ಮೋರ್ ದೆನ್ ಎರಡು ಲಕ್ಷ ಶೇರ್ ಹೋಲ್ಡರ್ಸ್ ಆಡ್ ಆಗಿದ್ದಾರೆ, ನಂಬರ್ ಆಫ್ ಶೇರ್ ಹೋಲ್ಡರ್ಸ್. ತುಂಬಾ ಜನ ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಹಾಗೆ ಡಿ ಎಸ್ ಕೂಡ ಇಲ್ಲಿ ಒಂದಷ್ಟು ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಅವರು ಇಟ್ಟಿದ್ದಾರೆ ಅಂದ ತಕ್ಷಣ ನಮ್ಗದು ಪಾಸಿಟಿವ್ ಅಂತ ಅಂದ್ಕೊಂಡು ಹೋಗೋದಲ್ಲ. ಕಂಪನಿ ಅಂತೂ ಡೆಟ್ ರಿಡನ್, ಬ್ಯಾಲೆನ್ಸ್ ಶೀಟ್ ಅಲ್ಲಂತೂ ಭರ್ಜರಿ ಸಾಲ ಇದೆ. ನಾವೀಗ ತಾನೇ ನೋಡಿದ್ವಿ, ನೋಡಬಹುದು ರಿಸರ್ವ್ಸ್ ಅನ್ನ ಇಪ್ಪತ್ನಾಲ್ಕು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ಮೈನಸ್ ಅಲ್ಲಿ ಇದೆ ರಿಸರ್ವ್ಸ್. ಮೂವತ್ತೊಂದು ಸಾವಿರ ಕೋಟಿ, ನಿಯರ್ಲಿ ಮೂವತ್ತೆರಡು ಸಾವಿರ ಕೋಟಿ ಸಾಲ ಇದೆ. ಇಂತಹ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಸ್ಟಾಕ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಿ ಗಳಿಸೋದಕ್ಕಿಂತ ಕಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇನ್ವೆಸ್ಟ್ ಮಾಡೋ ಮುಂಚೆ ನೂರು ಸಲ ಯೋಚನೆ ಮಾಡ್ಬೇಕಾಗತ್ತೆ ಇಂಥ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ಇನ್ ಕೇಸ್ ನಾವು ಕಂಪನಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ಓಪನ್ ಮಾಡಿದ್ರು ಕೂಡ ನೋಡಬಹುದು ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನೋಡಬಹುದು ಯಾವ ರೀತಿ ರ್ಯಾಲಿ ಬಂತು ಅಂತ, ಮುನ್ನೂರ ಎಪ್ಪತ್ನಾಲ್ಕು ಪರ್ಸೆಂಟ್. ಆನಂತರ ಹೈಯಿಂದ ಈಗಲೂ ಡೌನ್ ಅಲ್ಲೇ ಇದೆ ನೋಡಬಹುದು, ಮೋರ್ ದನ್ ಫಾರ್ಟಿ ಪರ್ಸೆಂಟ್. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ತುಂಬಾ ಜನ ರ್ಯಾಲಿಯನ್ನ ನೋಡ್ತಾರೆ, ನ್ಯೂಸ್ ಅನ್ನ ನೋಡ್ತಾರೆ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ನೀವು ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಲಾಸ್ ಮಾಡ್ಕೊಳ್ಳೋಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನ್ಯೂಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ನಿರ್ಧಾರವನ್ನ ಮಾಡಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿದ್ರೆ ಇಲ್ಲಿ ಪಾಸಿಟಿವ್ಸ್ ಗಿಂತ ನೆಗೆಟಿವ್ಸ್ ಜಾಸ್ತಿ ಕಾಣ್ತಾ ಇದೆ. ಇನ್ನು ನಾನು ಹೇಳೋದನ್ನ ಹೇಳಿದೀನಿ, ಫೈನಲ್ ಡಿಸಿಷನ್ ನಿಮ್ಮದೇ ಆಗಿರ್ಲಿ. ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು.
ಇನ್ನು ನೆಕ್ಸ್ಟ್ ಸ್ಟಾಕ್ಗೆ ಬಂದ್ರೆ ಕೇನ್ಸ್ ಟೆಕ್ನಾಲಜಿ. ಕೇನ್ಸ್ ಟೆಕ್ನಾಲಜಿ ಬೀಳ್ತಿದೆ ಅಂತ ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಿ. ಖಂಡಿತ ಬಿದ್ದಿದೆ ಸ್ಟಾಕ್. ಹೈಯಿಂದ more than forty percent down ಅಲ್ಲಿ ಇದೆ ಸ್ಟಾಕ್. ಯಾಕೆ ಡೌನ್ ಆಗ್ತಿದೆ ಅನ್ನೋದಕ್ಕೆ ಕಾರಣ ನೀವು ಇಲ್ಲಿ ನೋಡಬಹುದು. ಕಳೆದ ವಾರ ಕಂಪನಿಯ ರಿಸಲ್ಟ್ ಬಂದಿತ್ತು. ಕಂಪನಿ ಕ್ಯೂ ತ್ರೀ ರಿಸಲ್ಟ್ಸ್ ಜೊತೆ F Y twenty five guidance ಅನ್ನ ಕಟ್ ಮಾಡಿತ್ತು. ನೋಡಬಹುದು, management cuts F Y twenty five guidance. ಅಂದ್ರೆ ಕಂಪನಿಯ ಬಿಸ್ನೆಸ್ ಗ್ರೋತ್ ಏನಿದೆ ಅದು ಸ್ಲೋ ಆಗ್ಬೋದು ಸ್ವಲ್ಪ ಮಟ್ಟಿಗೆ ಅನ್ನುವಂತ ಮಾಹಿತಿಯನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳ್ಕೊಂಡಿತ್ತು. ಹಾಗಾಗಿ ಆ ಒಂದು ನೆಗೆಟಿವ್ ನ್ಯೂಸ್ ಇತ್ತು. ಆನಂತರ ಬೇರೆ ಬೇರೆ ನ್ಯೂಸ್ ಗಳಂತೂ ಬರ್ತಾನೆ ಇದ್ದಾವೆ. ಎ ಐಗೆ ಸಂಬಂಧಪಟ್ಟಂತೆ ಡೀಪ್ ಸೀಕ್ ಬಂತು. ನಂತರ ಅಮೆರಿಕದಿಂದ ಕೆಲವೊಂದು ನೆಗೆಟಿವ್ ನ್ಯೂಸ್ ಬಂತು. ಇವೆಲ್ಲವೂ ಕೂಡ ಸ್ಟಾಕ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ. Not only ಕೇನ್ಸ್ ಟೆಕ್ನಾಲಜಿ, ಬೇರೆ ಸ್ಟಾಕ್ ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗಿದೆ, ನಿಮ್ಗೆ ಗೊತ್ತಿದೆ ಅದು. ಹಾಗಾಗಿ ಈ ಸ್ಟಾಕ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ರ್ಯಾಲಿ ಬಂದಂತ ಷೇರುಗಳಲ್ಲಿ ಒಳ್ಳೆ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಖಂಡಿತ ಹೋಲ್ಡ್ ಮಾಡ್ತಾರೆ. ಇಂತಹ ಡೌನ್ ಫಾಲ್ ಗಳಿಗೆಲ್ಲ ಹೆದರ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ, ಹೆದರ್ಕೊಳ್ಳೋದು ಇಲ್ಲ, ಹೆದರ್ಕೊಳ್ಳೋರು ಇನ್ವೆಸ್ಟ್ ಮಾಡ್ಲೂಬಾರ್ದು. ಒಳ್ಳೆ ಕರೆಕ್ಷನ್ ಆಗಿದೆ, ಬಟ್ ಕಂಪನಿ ಗೈಡೆನ್ಸ್ ಅನ್ನ ಕಡಿಮೆ ಮಾಡಿದ್ದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಇನ್ನು we are L logistics ಇವತ್ತು ಕಂಪನಿ ತನ್ನ ಕ್ಯೂ ತ್ರೀ ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. December twenty twenty four eight twenty five crores, twenty twenty three seven thirty seven, September quarterly seven ninety nine. Yearly quarterly revenues ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ಚೆನ್ನಾಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು we are L logistics ಅನ್ನ. ನಂತರ ಇನ್ಫೋ ಎಡ್ಜ್ ಅಥವಾ ನೌಕರಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಕಂಪನಿಯ ನಂಬರ್ಸ್ ಅನ್ನ ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ರೆವೆನ್ಯೂ ವೈಸ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಟ್ ಪ್ರಾಫಿಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ನೂರ ಹತ್ತೊಂಬತ್ತರಿಂದ ಇನ್ನೂರ ಎಂಬತ್ತೆಂಟು ಕೋಟಿಗೆ ಜಂಪ್ ಆಗಿದೆ. ಲಾಸ್ಟ್ ಕ್ವಾರ್ಟರ್ಲಿ ಬರೀ ಎಂಬತ್ತೈದು ಕೋಟಿ ಇತ್ತು. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡಿದೆ ಒನ್ ಇಷ್ಟು ಫೈವ್ ರೇಷೋದಲ್ಲಿ. ಒಂದು ಶೇರು ಐದು ಶೇರ್ಗಳಾಗುತ್ತೆ ಮುಂದಿನ ದಿನಗಳಲ್ಲಿ. ಇಂಟ್ರೆಸ್ಟ್ ಇರೋ ಕಂಪನಿಯನ್ನ ಸ್ಟಡಿ ಮಾಡಬಹುದು. ರಿಸಲ್ಟ್ ಚೆನ್ನಾಗಿದೆ ಈ ಕ್ವಾರ್ಟರ್ಲಿ. ನಂತರ ಸೋಲಾರ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಒಳ್ಳೆ ಚೆನ್ನಾಗಿ ಇಂಪ್ರೂವ್ ಆಗಿದೆ ಸೇಲ್ಸ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕಂಪನಿಯ ನಂಬರ್ಸ್ ಅಂತೂ ಚೆನ್ನಾಗಿದೆ, ಅದರಲ್ಲೇನು ಕೊರತೆ ಕಂಡಿಲ್ಲ ಅಂತ ಹೇಳ್ಬೋದು. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಪೇಜ್ ಇಂಡಸ್ಟ್ರೀಸ್ ಕಂಪನಿಯ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ sales wise yearly quarterly improvement ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ ಪೇಜ್ ಇಂಡಸ್ಟ್ರೀಸ್ ಅಲ್ಲಿ. ಜೊತೆಗೆ ನೂರ ಐವತ್ತು ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಕಂಪನಿ ಇವತ್ತು. ಸೊ ರಿಸಲ್ಟ್ ಓಕೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತಾನೆ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದ್ರೆ. ಪೇಜ್ ಇಂಡಸ್ಟ್ರೀಸ್ ಅಂದ್ರೆ ನಿಮ್ಗೆ ಜಾಕಿ ಬ್ರಾಂಡ್ ಗೊತ್ತಿದೆ ಅನ್ಕೊಳ್ತೀನಿ. ಸೊ ಜಾಕಿ ಬ್ರಾಂಡ್ ಮ್ಯಾನುಫ್ಯಾಕ್ಚರರ್ ಈ ಕಂಪನಿ. ನಂತರ ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ ನ ನಂಬರ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು.
ಇಯರ್ಲಿ ಡೌನ್ ಇದೆ, ಇನ್ನೂರ ಅರವತ್ನಾಲ್ಕರಿಂದ ನೂರ ತೊಂಬತ್ತೇಳಕ್ಕೆ ಡೌನ್ ಆಗಿದೆ ಕಂಪನಿಯ ರೆವೆನ್ಯೂ. ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ, ನೂರ ಐವತ್ಮೂರಿಂದ ನೂರ ತೊಂಬತ್ತೇಳಕ್ಕೆ ಅಪ್ ಆಗಿದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ಗೆ ಬಂದ್ರೆ ಲಾಸ್ ರಿಪೋರ್ಟ್ ಮಾಡಿದೆ ಕಂಪನಿ. ಇಯರ್ಲಿ ಕೂಡ ಡೌನ್ ಇದೆ, ಮೂವತ್ತೊಂದು ಕೋಟಿ ಪ್ರಾಫಿಟ್ ಇದ್ದದ್ದು ಮೂವತ್ತೊಂದು ಕೋಟಿ ಲಾಸ್ಗೆ ಹೋಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ಲಾಸ್ ಇನ್ನೂ ಜಾಸ್ತಿನೇ ಆಗಿದೆ. ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಕೋಟಿ ಲಾಸ್ ರಿಪೋರ್ಟ್ ಮಾಡಿದ್ರೆ ಈಗ ಮೂವತ್ತೊಂದು ಕೋಟಿ ರಿಪೋರ್ಟ್ ಮಾಡಿದೆ. ಖಂಡಿತ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಆ ಲಾಸ್ ಇನ್ನು ಜಾಸ್ತಿನೇ ಆಗಿದೆ. ಓವರ್ ಆಲ್ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸಿಕಾಮ್ ಸಿಸ್ಟಮ್ಸ್ ಮಾಡಿದೆ ಕ್ಯೂ ತ್ರೀ ನಲ್ಲಿ. ನಂತರ ಸ್ವಿಗ್ಗಿ ನಂಬರ್ಸ್ ಅನ್ನ ನೋಡಬಹುದು. ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಸ್ವಿಗ್ಗಿನಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ. ಬಟ್ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಡೌನ್ ಇದೆ, ಯಾಕಂದ್ರೆ ಲಾಸ್ ಇನ್ನು ಜಾಸ್ತಿನೇ ಆಗಿದೆ. ನೆಟ್ ಪ್ರಾಫಿಟ್ ಕೂಡ ಜಾಸ್ತಿನೇ ಆಗಿದೆ loss. Over all top line ಚೆನ್ನಾಗಿದೆ, ಅಂದ್ರೆ ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಂಡ್ ನೆಟ್ ಪ್ರಾಫಿಟ್ ಎರಡು ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ನಂತರ ತಂಗಮಾಯಿಲ್ ಜ್ಯುವೆಲರಿ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ರೆವೆನ್ಯೂ ವೈಸ್ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಎಂಟುನೂರ ತೊಂಬತ್ತಾರರಿಂದ ಸಾವಿರದ ನೂರ ಮೂವತ್ತೆರಡು ಕೋಟಿಗೆ ಅಪ್ ಆಗಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಚೆನ್ನಾಗಿದೆ, ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ. ಕಳೆದ ಕ್ವಾರ್ಟರ್ಲಿ ಮೈನಸ್ ಇತ್ತು, ಹದಿನೇಳು ಕೋಟಿ ಲಾಸ್ ಅನ್ನ ರಿಪೋರ್ಟ್ ಮಾಡಿತ್ತು ಕಂಪನಿ. ಈಗ ನಲವತ್ತೆಂಟು ಕೋಟಿ ಲಾಭವನ್ನ ರಿಪೋರ್ಟ್ ಮಾಡಿದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಪ್ರಾಫಿಟ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ತಂಗಮಾಯಿಲ್ ಜ್ಯುವೆಲರಿಯಲ್ಲಿ. ನಂತರ ಎವರೆಡಿ ಇಂಡಸ್ಟ್ರೀಸ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಡೌನ್ ಇದೆ ಸೇಲ್ಸ್ ವೈಸ್, ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್, ಇಯರ್ಲಿ ಅಪ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ performance. Overall quarterly under performance ಅನ್ನ ಮಾಡಿದೆ ಎವರೆಡಿ ಇಂಡಸ್ಟ್ರೀಸ್, ಇಯರ್ಲಿ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ G E Vernova T and D India Limited ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ ಕಂಪನಿಯ ಸೇಲ್ಸ್ ಅಲ್ಲಿ, ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. ನೆಟ್ ಪ್ರಾಫಿಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಆಗಿದೆ, ನೂರ ನಲವತ್ತೈದು ಕೋಟಿಯಿಂದ ನೂರ ನಲವತ್ಮೂರು ಕೋಟಿಗೆ ಡೌನ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ G E Vernova T and D ಮಾಡಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.